ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾದಂತಹ ಆರೋಗ್ಯಕರವಾದಂತಹ ದೊಡ್ಡಪತ್ರೆಯ ತಂಬುಳಿಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲನೇದಾಗಿ ದೊಡ್ಡಪತ್ರೆನ ತಗೊಂಡು ಈ ರೀತಿ ಎಲೆ ಎಲೆಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಈ ಶೀತ ಸಂಬಂಧಿತ ತೊಂದರೆಗಳಿದೆ ಅಂತಂದರೆ ದೊಡ್ಡಪತ್ರೆ ಒಂದೊಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇವಾಗ ದೊಡ್ಡಪತ್ರೆಯ ಎಲೆನೆಲ್ಲ ಬಿಡಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಕ್ಲೀನಾಗಿ ತೊಳ್ಕೊಳ್ತೀನಿ. ನಂತರ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾದ ನಂತರ ಇವಾಗ ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಕೂಡ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ಈಗಾಗಲೇ ತೊಳೆದಿಟ್ಕೊಂಡಿರುವಂತಹ ದೊಡ್ಡ ಪತ್ರೆಯ ಎಲೆಗಳನ್ನು ಹಾಕಿ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು ಸ್ವಲ್ಪ ಹೊತ್ತಿಗೆ ನೋಡಿ ಈ ರೀತಿ ಫುಲ್ಲು ಸಾಫ್ಟಾಗಿ ನಾವು ಒಂದೆರಡು ಇಡೀ ಆಗುವಷ್ಟು ದೊಡ್ಡ ಪತ್ರೆ ತೊಗೊಂಡಿದ್ರು ಅದು ಸ್ವಲ್ಪೇ ಸ್ವಲ್ಪ ಕ್ವಾಂಟಿಟಿ ಆಗಿಬಿಡುತ್ತೆ. ಈಗ ತುಪ್ಪದಲ್ಲಿ ಜೀರಿಗೆ, ಮೆಣಸು ಮತ್ತು ದೊಡ್ಡ ಪತ್ರೆನ ಹುರಿದ್ಕೊಂಡಿದ್ದಾಗಿದೆ. ಒಂದು ಮಿಕ್ಸರ್ ಜಾರ್ನ ತಗೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಈಗಾಗಲೇ ಹುರ್ಕೊಂಡಿರುವಂತಹ ದೊಡ್ಡ ಪತ್ರೆಯ ಒಂದು ಮಿಶ್ರಣವನ್ನು ಮಿಕ್ಸರ್ ಜಾರ್ಗೆ ಹಾಕಿ ಮತ್ತು ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ರುಬ್ಕೊಬಿಡಬೇಕು. ಸೊ ಗ್ರೈಂಡ್ ಮಾಡಬೇಕಾದ್ರೇ. ಸೊ ನೋಡಿ ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಫುಲ್ಲು ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ರೆಡಿಯಾಗಿದೆ ದೊಡ್ಡಪತ್ರೆಯ ಒಂದು ಮಿಶ್ರಣ ಅನ್ನೋದು. ಸೊ ಇವಾಗ ಮೊಸರನ್ನ ತಗೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಈ ರೀತಿ ಬ್ಲೆಂಡ್ ಮಾಡ್ಕೋಬೇಕು. ಇವಾಗ ಈಗಾಗಲೇ ರುಬ್ಕೊಂಡಿರೋಂಥ ದೊಡ್ಡಪತ್ರೆಯ ಒಂದು ಮಸಾಲಾನ ಇದ್ರ ಜೊತೆಗೆ ಸೇರಿಸಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೋದು, ನಿಮ್ಗೆ ಯಾವ ಪ್ರಮಾಣದಲ್ಲಿ ನೀರು ಬೇಕಾಗುತ್ತೆ ಅಂಥೇಳಿ. ಅಂದರೆ ಈ ಒಂದು ತಂಬುಳಿ ಬೇಕಾಗುತ್ತೆ ಅಂಥೇಳಿ. ಇದು ತುಂಬ ತೆಳು ಆದರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ. ಒಂದು ಮೀಡಿಯಮ್ ಆಗಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ಈ ಒಂದು ರೆಸಿಪಿಯನ್ನು ಮಾಡಿ ತಿನ್ನಲೇಬೇಕು, ಅಷ್ಟು ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕರವಾಗಿ ಕೂಡ ಇರುತ್ತೆ. ಇವಾಗ ಒಂದು ಪ್ಯಾನನ್ನು ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ತುಪ್ಪ ಹಾಕಿ ನೆಕ್ಸ್ಟ್ ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಇಂಗು, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕೋಬೇಕು. ಇವಾಗ ಈ ಒಗ್ಗರಣೆಯನ್ನು ನಾವೀಗಾಗಲೇ ಏನು ದೊಡ್ಡಪತ್ರೆ ಒಂದು ತಂಬುಳಿ ಮಿಶ್ರಣವನ್ನು ರೆಡಿ ಮಾಡ್ಕೊಂಡಿದ್ವಿ, ಸೊ ಅದ್ರ ಜೊತೆಗೆ ಸೇರಿಸಿದ್ರೆ ನೋಡಿ ದೊಡ್ಡಪತ್ರೆಯ ತಂಬುಳಿ ರೆಸಿಪಿ ಸಿದ್ಧ ಆಗಿಬಿಡುತ್ತೆ. Ready to serve. ತುಂಬಾ ರುಚಿಕರವಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಮತ್ತು ಇದ್ರ ಜೊತೆಗೆ ದೊಡ್ಡಪತ್ರೆ ಒಂದು ಪಲ್ಯ, ಇದನ್ನು ನಮ್ಮ ಪಕ್ಕದ ಮನೆ ಆಂಟಿ ಕೊಟ್ಟರು, ತುಂಬಾ ಟೇಸ್ಟಿಯಾಗಿತ್ತು. ಇವತ್ತು ಬಿಸಿ ಬಿಸಿ ಅನ್ನದ ಜೊತೆಗೆ ದೊಡ್ಡಪತ್ರೆಯ ತಂಬುಳಿ ಮತ್ತು ಜೊತೆಯಲ್ಲಿ ದೊಡ್ಡಪತ್ರೆಯ ಪಲ್ಯ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಲ್ವಾ? ಹಳೆ ಕಾಲದ ರೆಸಿಪಿಗಳಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮಗೆ ಈ ದೊಡ್ಡಪತ್ರೆ ತಂಬುಳಿ Recipe ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ಯಾವುದಾದ್ರು ಒಳ್ಳೆ Recipe ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.